Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾನು ಒಂದು ಪೀಠವನ್ನು ಇಟ್ಕೊಂಡು, ಅಂದರೆ ಒಂದು ಟೇಬಲ್ ಮೇಲೆ ನೀಟಾಗಿ ಅರ್ಶಿನವನ್ನೆಲ್ಲ ಹಚ್ಚಿ ಶಂಖ, ಚಕ್ರ, ನಾಮ, ರಂಗೋಲಿಯನ್ನು ಹಾಕ್ಕೊಂಡು ಆ ರಂಗೋಲಿಗಳಿಗೆ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಅದರ ಮೇಲೆ ಒಂದು ಪೀಠವನ್ನು ಇಟ್ಟು ಪೀಠದ ಮೇಲೆ ಅಷ್ಟದಳ ಪದ್ಮವನ್ನು ಬರೆದು ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡಿ, ಅನಂತರ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮೀ ಸಮೇತ ಇರುವಂತಹ ಫೋಟೋವನ್ನು ಇಟ್ಟು ಆ ಫೋಟೋಗೆ ಅರ್ಶಿನ ಕುಂಕುಮ ಇಟ್ಟು ಜೊತೆಗೆ ಹೂವಿನ ಹಾರವನ್ನು ಹಾಕಿ ಅಲಂಕಾರವನ್ನು ಮಾಡಿದ್ದೀನಿ. ಹೂವಿನ ಹಾರವನ್ನು ಕಟ್ಟುವಾಗ ನಾನು ತುಳಸಿ ದಳವನ್ನು ಸಹ ಸೇರಿಸಿ ಕಟ್ಟಿದ್ದೀನಿ. ತುಳಸಿ ದಳನೇ ತುಂಬಾ ಶ್ರೇಷ್ಠ ವಿಷ್ಣುವಿನ ಪೂಜೆಯಲ್ಲಿ. ಹಾಗಾಗಿ ಜಾಸ್ತಿ ತುಳಸಿ ಸಿಗಲಿಲ್ಲ ಈ ಸಲ ನಮ್ಮ ತೋಟದಲ್ಲಿ, ಹಾಗಾಗಿ ಎಷ್ಟು ಸಿಕ್ತೋ ಅಷ್ಟನ್ನೇ ಹೂವು ಕಟ್ಟುವಾಗ ಅದ್ರ ಜೊತೆನೇ ಸೇರಿಸಿ ಕಟ್ಟಿದ್ದೀನಿ. ಜೊತೆಗೆ ಇವಾಗ ಅಕ್ಕಿ ಹಿಟ್ಟಿನ ದೀಪಗಳ ಮೇಲೆ ಆ ಅಕ್ಕಿ ಹಿಟ್ಟಿನ ದೀಪಗಳನ್ನು ಇಟ್ಟು ಅರೇಂಜ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಒನ್ ಬೈ ಒನ್ ಇಟ್ಟಾಗ ನೀಟಾಗಿ ಕಾಣಿಸುತ್ತೆ ಅದು ನೋಡುವಾಗ, ಒಂಥರ ಅರೇಂಜ್ ಮಾಡಿರೋ ರೀತಿ. ಹಾಗೆ ಆ ದೀಪಗಳ ಮೇಲೆ ನಾಮವನ್ನು ಬರ್ಕೊಂಡಿದ್ದೀನಿ ಅರ್ಶಿನ ಕುಂಕುಮದಿಂದ. ಜೊತೆಗೆ ಈ ದೀಪಗಳಿಗೆ ಎಣ್ಣೆಯನ್ನು ಹಾಕಿ ಆ ಎಣ್ಣೆಗೆ ಎರಡೆರಡು ಬತ್ತಿಯನ್ನು ಸೇರಿಸಿ ಹಾಕ್ತಾಯಿದ್ದೀನಿ. ನಾನಿವತ್ತು ಟೋಟಲಾಗಿ 7 ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಚಿದ್ದೀನಿ. 7 ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದು ತುಂಬಾ ಶ್ರೇಷ್ಠ. ಹಾಗಾಗಿ 7 ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಚಿದ್ದೀನಿ. ನೀವು ಮಾಮೂಲಿ ದೀಪಗಳನ್ನು ಹಚ್ಕೊಂಡು ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತಹ 2 ದೀಪಗಳನ್ನು ಕೂಡ ಹಚ್ಬೋದು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನು ಹಚ್ಚಿ. ಇವಾಗ ನಾನು ಏಕಾರತಿಯಿಂದ ಈ ದೀಪಗಳನ್ನು ಹಚ್ಕೋತಾ ಇದ್ದೀನಿ. ಹಾಗೆ ದೀಪಗಳಿಗೆ ಹೂವಿನಿಂದ ಅಲಂಕಾರವನ್ನು ಕೂಡ ಮಾಡಿದ್ದೀನಿ. ದೀಪಗಳನ್ನೆಲ್ಲ ಹಚ್ಕೊಂಡಿದ ನಂತರ ಸ್ವಾಮಿಯ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ನಾನು ಹಣ್ಣು ಹಾಗೆ ತಾಂಬೂಲವನ್ನು ಇಟ್ಟಿದ್ದೀನಿ. ಜೊತೆಗೆ ತುಳಸಿ ತೀರ್ಥವನ್ನು ಮರೆದಿರೋ ಹಾಗೆ ನಾವು ಇಡಬೇಕಾಗತ್ತೆ. ಹಾಗೆ ಒಂದು ಕಾಯನ್ನು ಕೂಡ ಸಂಕಲ್ಪ ಮಾಡಿಬಿಟ್ಟು ದೇವರ ಬಲಭಾಗದಲ್ಲಿ ಇಡಬೇಕಾಗತ್ತೆ. ಜೊತೆಗೆ ತುಳಸಿ ತೀರ್ಥ ಯಾವ ರೀತಿ ಮಾಡೋದು ಅಂತಂದರೆ, ಒಂದು ಪಂಚಪಾತ್ರೆಯಲ್ಲಿ ಶುದ್ಧವಾಗಿರುವಂಥ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರವನ್ನು ಕೈಯಲ್ಲಿ ಪ್ರೆಸ್ ಮಾಡಿಬಿಟ್ಟು ಪುಡಿ ಮಾಡಿ ಹಾಕಿ, ಜೊತೆಗೆ ಒಂದು ಏಲಕ್ಕಿನ ಜಜ್ಜಿಬಿಟ್ಟು ಹಾಕಿ, ಹಾಗೆ ಒಂದು 4-5 ಎಲೆಯಷ್ಟು ತುಳಸಿ ಎಲೆಯನ್ನು ತಗೊಂಡು ಅದನ್ನು ಕೈಯಲ್ಲಿ ಸ್ವಲ್ಪ ಮುರಿದ್ಬಿಟ್ಟು ಅಥವಾ ಇಸ್ಕಿ ಆ ನೀರಿನಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ. ಅದು ತುಳಸಿ ತೀರ್ಥ ತುಂಬಾ ಶ್ರೇಷ್ಠ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇವಾಗ ನಾನು ಮೊದಲು ಗಣಪತಿ ಪೂಜೆ ಮಾಡಬೇಕಲ್ವ, ಹಾಗಾಗಿ ನಮ್ಮ ಮನೆಯಲ್ಲಿರುವಂತಹ ಗಣಪತಿ ಒಂದು ದೀಪವನ್ನು ಇಟ್ಟು ಆ ದೀಪಕ್ಕೇ ಅರ್ಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಎಣ್ಣೆ ಹಾಕಿ ದೀಪವನ್ನು ಹಚ್ಚಿದ್ದೀನಿ. ಇವಾಗ ಧೂಪವನ್ನು ಮಾಡ್ತಾಯಿದ್ದೀನಿ. ಧೂಪ ಮಾಡಿದ ನಂತರ ಅಕ್ಷತೆಯನ್ನು ಗಣಪತಿಗೆ ಸಮರ್ಪಿಸ್ಬಿಟ್ಟು ಈ ಒಂದು ಪೂಜೆಯಲ್ಲಿ ಯಾವುದೇ ಒಂದು ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಆರತಿಯನ್ನು ಮಾಡಿ ನೈವೇದ್ಯ ಬೇಕಿದ್ರೆ ಮಾಡ್ಬೋದು ನೀವು, ನೈವೇದ್ಯ ಮಾಡದಿದ್ರೂ ಪರವಾಗಿಲ್ಲ. ಈ ರೀತಿ ಧೂಪ ದೀಪ ನೈವೇದ್ಯವನ್ನು ಸಮರ್ಪಿಸ್ಬಿಟ್ಟು ಅನಂತರ ನಾವು ವಿಷ್ಣುವಿನ ಪೂಜೆಗೆ ಹೋಗಬೇಕಾಗತ್ತೆ. ವಿಷ್ಣುವಿನ ಪೂಜೆಯಲ್ಲಿ ಮೊದಲು ಧೂಪವನ್ನು ಮಾಡಿ ದೇವರನ್ನು ಆವಾಹನೆ ಮಾಡಬೇಕು.
ಆವಾಹನೆ ಮಾಡಿದ ನಂತರ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಸಮರ್ಪಿಸ್ಬಿಟ್ಟು ಅನಂತರ ಅಷ್ಟೋತ್ತರವನ್ನು, ವಿಷ್ಣು ಅಷ್ಟೋತ್ತರವಾಗಿರ್ಬೋದು ಅಥವಾ ವಿಷ್ಣು ಸಹಸ್ರನಾಮವನ್ನು ಆಗಿರ್ಬೋದು, ನೀವು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕು. ಅರ್ಚನೆಯನ್ನು ವಿಶೇಷವಾಗಿ ತುಳಸಿ ದಳದಿಂದ ಮಾಡಿದ್ರೆ ತುಂಬಾ ಶ್ರೇಷ್ಠ. ತುಳಸಿ ದಳ ಇಲ್ಲದೆ ಇರೋರು ಅಕ್ಷತೆಯಿಂದ ಕೂಡ ಮಾಡ್ಬೋದು, ಜೊತೆಗೆ ಬಿಡಿ ಹೂಗಳಿಂದ ಮಾಡ್ಬೋದು. ಈ ರೀತಿ ನಿಮಗೆ ಯಾವುದು ಸಾಧ್ಯನೋ ಅದರಲ್ಲಿ ನೀವು ಅರ್ಚನೆಯನ್ನು ಮಾಡಿ. ನಾನಿವಾಗ ಧೂಪ್ ಸ್ಟಿಕ್ಕಿಂದ, ಅಂದರೆ ಇವಾಗ ಕಪ್ ಸಾಂಬ್ರಾಣಿ ಬರುತ್ತೆ, ಇದರೊಳಗಡೆ ನಿಜವಾಗಿರುವಂತಹ ಸಾಂಬ್ರಾಣಿ ಹಾಕಿಟ್ಟಿರ್ತಾರೆ. ನಾವಿವಾಗ ಎಲ್ಲ ಕೆಂಡ ಕಾಯಿಸಿ ಧೂಪ ಹಾಕೋಕ್ಕಾಗದೇ ಇರೋರು ಈ ರೀತಿ ಹಾಕ್ಬೋದು. ತುಂಬಾ ಮನೆಯೆಲ್ಲ ಒಂಥರ ಡಿವೈನ್ ಫೀಲಿಂಗ್ ಕೊಡುತ್ತೆ ಈ ಒಂದು ಸಾಂಬ್ರಾಣಿ ಧೂಪವನ್ನು ಹಾಕೋದ್ರಿಂದ. ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ಲು ಕೂಡ, ಹಾಗೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಮನೇಲಿರೋದಿಲ್ಲ ಈ ರೀತಿ ಸಾಂಬ್ರಾಣಿ ಹಾಕೋದ್ರಿಂದ. ನಾನು ಆ ಸಾಂಬ್ರಾಣಿ ಕೂಡ ಹಾಕಿ ಪಕ್ಕದಲ್ಲಿ ಇಟ್ಟಿದ್ದೀನಿ, ಪೂಜೆ ಮಾಡುವಾಗ ಒಂಥರ ವೈಬ್ರೇಷನ್ ಚೆನ್ನಾಗಿರುತ್ತೆ ಅಂತ. ಜೊತೆಗೆ ಬಿಡಿ ಹೂಗಳನ್ನು ಹಾಕ್ತಾ ನಾನು ವಿಷ್ಣು ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಈ ಶಂಖಚಕ್ರ ಹಾಗೆ ನಾಮ ಜೊತೆಗೆ ಆ ಅಕ್ಕಿಹಿಟ್ಟಿನಿಂದ ಮಾಡಿರುವಂತಹ ದೀಪಗಳು ಹಚ್ಚಿರೋದು ಎಲ್ಲದೂ ನೋಡ್ತಾ ಇದ್ರೆ ಎಷ್ಟು ಖುಷಿಯಾಗುತ್ತೆ, ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನೋದು ಸಿಗುತ್ತಲ್ವ. ಈ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅಂತ ನಾನು ಬೇಕಿದ್ರೆ ಸಪ್ರೇಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ತುಂಬಾ ಸರಳ, ಯಾವ ರೀತಿ ಹಾಕೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡ್ಕೊಳ್ಳೋಣ. ಇವಾಗ ಅರ್ಚನೆ ಎಲ್ಲ ಮುಗಿದ ನಂತರ ಮತ್ತೊಮ್ಮೆ ನಾವು ಧೂಪವನ್ನು ಮಾಡಿ ಅನಂತರ ನೈವೇದ್ಯವನ್ನು ದೇವರಿಗೆ ಸಮರ್ಪಿಸಬೇಕಾಗತ್ತೆ. ಆವತ್ತಿನ ದಿನ ನೀವು ಉಪವಾಸವಿದ್ದರೆ ತುಂಬಾ ಒಳ್ಳೆಯದು. ಮೊದಲು ಸಂಕಲ್ಪ ಮಾಡಿರುವಂತಹ ಕಾಯನ್ನು 3 ಸಲ ದೇವರಿಗೆ ನೀವಳಿಸ್ಬಿಟ್ಟು ಅದನ್ನು ಒಡೆದು ಅನಂತರ ನೈವೇದ್ಯ ಮಾಡ್ತೀನಿ. ಅನಂತರ ಇವಾಗ ಬಾಳೆಹಣ್ಣಿನ ತೊಟ್ಟನ್ನು ಮುರಿದು ಹಾಗೆ ತಾಂಬೂಲವನ್ನು ಕೂಡ ಸಮರ್ಪಿಸ್ಬಿಟ್ಟು ಒಂದು ಉದ್ದರಣೆ ನೀರು ತಗೊಂಡು ಆ ನೈವೇದ್ಯದ ಸುತ್ತ ಸುತ್ತಿ ಅನಂತರ ಕೆಳಗಡೆ ಭೂಮಿಗೆ ಬಿಡಬೇಕು. ಅನಂತರ ಇವಾಗ ಒಡೆದಿರೋಂತಹ ಕಾಯನ್ನು ಎರಡು ಕಡೆ ಇಡ್ತಾ ಇದ್ದೀನಿ ನಾನು. ಆ ಒಡೆದಿರೋಂತಹ ಕಾಯಿ ಹೋಳುಗಳಿಗೂ ಕೂಡ ಅರಿಶಿನ ಕುಂಕುಮ ಇಡ್ಬೋದು, ಇಡ್ದೇನೂ ಇರ್ಬೋದು, ತೊಂದರೆ ಇಲ್ಲ. ಈ ರೀತಿ ದೇವ್ರಿಗೆ ಒಡೆದಿರುವಂತಹ ಕಾಯಿಗಳಿಗೆ ಅರಿಶಿನ ಕುಂಕುಮ ಇಡುವಂತಹ ಉದ್ದೇಶ ಏನಂದರೆ, ನಾವು ಯಾವಾಗಾದರೂ ಅಡುಗೆ ಮಾಡುವಾಗ ಗೊತ್ತಿಲ್ಲದೆ, ಅಂದರೆ ನಮಗೆ ಗೊತ್ತಾಗದೆ ನಾವೇನಾದರೂ ಅಂತಹ ಕಾಯನ್ನು ನಾನ್ ವೆಜ್ಗೆಲ್ಲ ಬಳಸಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ, ನೆನಪಿಗೆ ಗುರ್ತಿಗೋಸ್ಕರ ಈ ರೀತಿ ಅರಿಶಿನ ಕುಂಕುಮ ಇಟ್ಟಿರ್ತಾರೆ. ಅರಿಶಿನ ಕುಂಕುಮ ಇಟ್ಟಿರುವಂತಹ ಗುರ್ತಿರುವಂತಹ ಕಾಯನ್ನು ನಾವು ನಾನ್ ವೆಜ್ಗೆ ಬಳಸಲ್ಲ ಅನ್ನೋ ಉದ್ದೇಶದಿಂದ. ಇವಾಗ ನಾನು ಪಚ್ಚ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ವಿಷ್ಣುವಿಗೆ ಪಚ್ಚ ಕರ್ಪೂರದ ಆರತಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಸಾಮಾನ್ಯವಾಗಿ ಸಿಗುವಂತಹ ಕರ್ಪೂರಕ್ಕಿಂತ ಈ ರೀತಿ ಪಚ್ಚ ಕರ್ಪೂರವನ್ನು ಬಳಸಿ ನೀವು ಆರತಿ ಮಾಡಿ ತುಂಬಾ ಶ್ರೇಷ್ಠ. ಈ ಮಹಾಮಂಗಳಾರತಿಯನ್ನು ದೇವ್ರ ಕಡೆ ತೋರಿಸಿ ಆನಂತರ ನೀವು ಕೂಡ ಮನೆ ಮಂದಿಯೆಲ್ಲ ಈ ಆರತಿಯನ್ನು ತಗೊಂಡು ಆನಂತರ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು 3 ಪ್ರದಕ್ಷಿಣೆ ಹಾಕಿ ಆ ಹೂವು ಅಕ್ಷತೆಯನ್ನು ದೇವ್ರಿಗೆ ಸಮರ್ಪಿಸಿ ನಿಮ್ಮ ಇಚ್ಛೆ ಅಥವಾ ನಿಮ್ಮ ಆಕಾಂಕ್ಷೆಗಳು, ನಿಮ್ಮ ಕನಸುಗಳು, ಯಾವ ಕೆಲಸ ಆಗಬೇಕು ಅನ್ನೋದನ್ನೆಲ್ಲನೂ ಕೂಡ ದೇವ್ರ ಹತ್ರ ಹೇಳಿಕೊಂಡು ಆ ದೇವ್ರಿಗೆ ಆ ಅಕ್ಷತೆ ಹೂವನ್ನು ಸಮರ್ಪಿಸಿ ನಮಸ್ಕಾರ ಮಾಡ್ಕೊಳ್ಳಿ. ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಡಿದ ನಂತರ ಇಷ್ಟೇ ಸರಳವಾಗಿ ನೀವು ಮನೆಯಲ್ಲಿ ಪೂಜೆಯನ್ನು ನೆರವೇರಿಸ್ಬೋದು. ಉಪವಾಸವಿದ್ದು ಈ ರೀತಿ ಪೂಜೆಯನ್ನು ಮಾಡಿ ಆನಂತರ ದೇವಸ್ಥಾನಕ್ಕೆ ಹೋಗಿ ಅವತ್ತಿನ ದಿನ ಉತ್ತರ ದ್ವಾರವನ್ನು ಮಾಡಿರ್ತಾರೆ. ಆ ದ್ವಾರದ ಮುಖಾಂತರ ದೇವರ ದರ್ಶನ ಪಡೆದು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಪಾಪಕರ್ಮಗಳು ಏನೇನು ಮಾಡಿರ್ತೀರೋ ಅದೆಲ್ಲವೂ ಕೂಡ ನಶಿಸಿ ಹೋಗುತ್ತೆ ಅವತ್ತಿನ ದಿನ ದೇವರ ದರ್ಶನ ಮಾಡೋದ್ರಿಂದ. ಇನ್ನು ಪೂಜೆಗೆ ಇಟ್ಟಿರುವಂತಹ ಈ ಅಕ್ಕಿ ಹಿಟ್ಟಿನ ದೀಪಗಳನ್ನು ನೀವು ಸಂಜೆ ಯಾವುದಾದ್ರೂ ಒಂದು ಹಸುವಿಗೆ ತಿನ್ನೋದಕ್ಕೆ ಕೊಡಿ, ಅಥವಾ ಯಾವುದೇ ಹಸುಗಳು ಇಲ್ಲ ಇಲ್ಲಿ ಹತ್ರದಲ್ಲಿ ಅನ್ನೋರು ನೀರಿನಲ್ಲಿ ಅವುಗಳನ್ನು ಕರಗಿಸ್ಬಿಟ್ಟು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕ್ಬಿಡಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ vaikunta ekadashi ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.